ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಷ್ಟು ದಿನ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಾ ಸೈಲೆಂಟಾಗಿ ಇದ್ದಂತಹ ಕೀರ್ತಿ ಇವತ್ತು ವೈಲೆಂಟ್ ಆಗಿದ್ದಾಳೆ. ಇವತ್ತು ಕೀರ್ತಿಯ ಬ್ಲಾಸ್ಟ್ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅಧ್ಯಾಯಕ್ಕೆ ಕೊನೆಯ ಹಾಡಾಯಿತು ಅಂತಾನೆ ಹೇಳ್ಬೋದು. Because Kaveri ಅಂತ್ಯಕಾಲ ಹತ್ರ ಬಂದಿದ್ದಲ್ಲ, ಅಂತ್ಯವೇ ಆಗೋಯ್ತು. ಇಷ್ಟು ದಿನ ಮೈಂಡ್ಗೆ ಮಾಡ್ತಾ ಎಲ್ಲರ ಬದುಕಿನಲ್ಲೂ ಆಟ ಆಡ್ತಿದ್ದಂತಹ ಕಾವೇರಿಗೆ ಇವತ್ತು ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರೂ ಕೂಡ ಸೇರಿಕೊಂಡು ಕಾವೇರಿಗೆ ಅಂತ್ಯ ಹೇಳಿದ್ರು. ಕಾವೇರಿ ಅಧ್ಯಾಯಕ್ಕೆ ಅಂತ್ಯ ಹಾಡಿದ್ರು. ಹೇಗಪ್ಪ ಅದು, ಏನಾಯಿತು ಅಂತದ್ದು? ಜೈಲಿಗೆ ಹೋಗೇ ಬಿಟ್ರ ಕಾವೇರಿ, ಅಥವಾ ಅಲ್ಲೂ ಏನಾದರೂ ಟ್ವಿಸ್ಟ್ ಏನಾದರೂ ಸಿಗ್ತಾ? ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ವೈಷ್ಣವೇ ತನ್ನ ಅಮ್ಮನಿಗೆ ಕೆಡ್ಡ ತೋಡ್ದ ಅಂತ ಹೇಳ್ಬೋದು. ತನ್ನ ಹೆಂಡತಿ ಪರವಾಗಿ ನಿಂತ ವೈಷ್ಣವ್ ಅಮ್ಮನ ಆ ಒಂದು ಕುತಂತ್ರ ಕರ್ಮಕಾಂಡವನ್ನು ಎಲ್ಲರ ಮುಂದೆ ಬೊಟ್ಟ ಬಯಲಾಗುವುದಕ್ಕೆ, ಇಲ್ಲಿ ಕಾವೇರಿಗೆ ಶಿಕ್ಷೆ ಆಗೋದಕ್ಕೆ ಬಹುಮುಖ್ಯ ಕಾರಣ ವೈಷ್ಣವೇ ಆಗ್ತಾನೆ. ಮಗನಿಗೋಸ್ಕರನೇ ಇಷ್ಟೆಲ್ಲ ಮಾಡಿದ ಕಾವೇರಿ ಇವತ್ತು ಮಗನಿಂದನೇ ಶಿಕ್ಷೆಗೆ ಒಳಗಾಗಬೇಕಾಗತ್ತೆ. ಖಂಡಿತವಾಗ್ಲೂ ಮಗ ಇಲ್ಲದೆ ಇದ್ದಿದ್ರೆ ಇವತ್ತು ಕಾವೇರಿ ಬಚಾವಾಗ್ಬಿಡ್ತಾ ಇದ್ರು. ಆದರೆ ಇಲ್ಲಿ ಮಗನೇ ಇಲ್ಲಿ ಯಮನಾಗಿ ಬಂದ ಕಾವೇರಿಗೆ ಅಂತಾನೆ ಹೇಳ್ಬಹುದು. ಗಿರಿಜಾನ ಕರ್ಕೊಂಡು ಬಂದಿದ್ದೆ. ಗಿರಿಜಾ ಹೇಳಿದ ಆ ಒಂದು ಬಲವಾದಂತಹ ಸಾಕ್ಷಿ, ಬಲವಾದಂತಹ ಸತ್ಯ ಇವತ್ತು ಕಾವೇರಿ ಕುತ್ತಿಗೆಗೆ ಬಂದದ. ಜಸ್ಟ್ ಸತ್ಯ ಹೇಳಿಲ್ಲ ಗಿರಿಜಾ, ಒಂದಷ್ಟು ವಿಷಯಗಳ ಜೊತೆ ಸಾಕ್ಷಿಗಳನ್ನ ಕೂಡ ಕೊಟ್ಟರು. ಆ ಒಂದು ಆಡಿಯೋ ಕ್ಲಿಪ್ಸ್ ಕಾವೇರಿಯ ಕರ್ಮಕಾಂಡವನ್ನು ಇಡೀ ಕೋರ್ಟ್ ಹಾಲ್ನಲ್ಲಿ ಬಟ್ಟಾಬಯಲಾಯಿತು, ಇಡೀ ಕೋರ್ಟನ್ನೇ ಸ್ತಬ್ಧಗೊಳಿಸ್ತು ಅಂತ ಹೇಳ್ಬೋದು.
ಜೊತೆಗೆ ಇಲ್ಲಿ ಜಡ್ಜ್ ಎಲ್ಲವನ್ನ ಆಲಿಸಿದ ನಂತರ, ಆ ಒಂದು ಸಾಕ್ಷಿನ ಕೇಳಿಸ್ಕೊಂಡ ನಂತರ ತನ್ನ ಏನು ನಿರ್ಧಾರ ಬರೀಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಜೊತೆಗೆ ಇಬ್ಬರ ಲಾಯರ್ನ ಕೂಡ ಅವರ ಅಂತಿಮ ವಾದವನ್ನು ಮಂಡಿಸಲಿಕ್ಕೆ ಹೇಳ್ತಾರೆ. ಆಗ ಸೌದಾಮಿನಿಯವರು, ಇದೆಲ್ಲವೂ ಕೂಡ ಕೇಸು ಬೇಸ್ಲೆಸ್ ಆಗಿದೆ, ಯಾವುದೇ ಸಾಕ್ಷಿಗಳು ಕೂಡ ಕರೆಕ್ಟ್ ಆಗಿಲ್ಲ, ಜೊತೆಗೆ ಲಕ್ಷ್ಮಿ ಅದ್ರ ಒಳಗಡೆ ಹೇಗೆ ಹೋದರು, ಅವ್ರ ಮೇಲೆ ಹೇಗೆ ಅಟ್ಯಾಕ್ ಆಯಿತು, ಅವ್ರು ಹೇಗೆ ಅದರಿಂದ ವಾಪಸ್ ಬಂದರು, ಹೇಗೆ ಬಚಾವಾದರು, ಯಾರು ಕಾಪಾಡಿದ್ರು, ಇದು ಯಾವುದ್ರ ಕೂಡ ಸಮಂಜಸವಾದಂತಹ ಉತ್ತರನೂ ಕೂಡ ಅವರು ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಕಕ್ಷಿದಾರರು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ಅವರು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ ಅಂತ ಹೇಳಿ ನೀವು ಅವ್ರನ್ನ ಇನ್ನೋಸೆಂಟ್ ಅಂತ ಹೇಳಿ ಈ ಒಂದು ಕೇಸ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ ಸೌದಾಮಿನಿ. ತದನಂತರ ಇಲ್ಲಿ ಪಾರ್ಥಸಾರಥಿಯವರು ಕೂಡ ಈ ಒಂದು ಕೇಸ್ ನಿಜವಾಗ್ಲೂ ಕೂಡ ಸಮಾಜಕ್ಕೆ ಒಂದು ಮೆಸೇಜ್ ಆಗಬೇಕಾಗತ್ತೆ. ಇಲ್ಲಿ ಒಂದು ಅಮ್ಮ ತನ್ನ ಮಗನ ಮೇಲಿನ ವ್ಯಾಮೋಹಕ್ಕೆ ಇಬ್ಬರು ಹೆಣ್ಮಕ್ಳ ಬದುಕಲ್ಲಿ ಆಟ ಆಡ್ತಾರೆ. ಜೊತೆಗೆ ದುಡ್ಡಿದೆ ಅನ್ನೋ ದುರಹಂಕಾರದಲ್ಲಿ ಏನು ಬೇಕಿದ್ರೂ ಮಾಡಬಹುದು ಅಂತ ಅಂದ್ಕೊಂಡು ಕೊಲೆ ಕೂಡ ಮಾಡಿಸೋಕೆ ಮುಂದೆ ಹೋಗ್ತಾರೆ. ಬಟ್ ಈ ಒಂದು ನ್ಯಾಯಾಲಯದಲ್ಲಿ ದುಡ್ಡು ಯಾವುದೂ ಕೂಡ ವರ್ಕೌಟ್ ಆಗೋದಿಲ್ಲ. ನ್ಯಾಯ ಧರ್ಮದ ಮುಂದೆ ಎಲ್ಲರೂ ಕೂಡ ಸಣ್ಣವರೇ, ಬಡವ ಶ್ರೀಮಂತ ಅಲ್ಲದೆ ಎಲ್ಲರೂ ಕೂಡ ಈ ಒಂದು ನ್ಯಾಯಾಲಯದಲ್ಲಿ ನ್ಯಾಯವನ್ನು ಪಡ್ಕೋಬಹುದು. ಇಲ್ಲಿ ಏನೇ ಇದ್ರೂ ಸತ್ಯಮೇವ ಜಯತೆ ಅಂತ ಹೇಳೋದ್ರ ಮುಖಾಂತರ ನ್ಯಾಯನೇ ಮೇಲುಗೈ ಸಾಧಿಸುತ್ತೆ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ಈ ಒಂದು ಕೇಸ್ನ ಮುಖಾಂತರ ಇಡೀ ಸಮಾಜಕ್ಕೆ ಮೆಸೇಜ್ ಕೊಡಬೇಕು. ಹಾಗಾಗಿ ತಪ್ಪು ಮಾಡಿರೋ ಕಾವೇರಿಯವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ಪಾರ್ಥ ಸಾರಥಿಯವರು ತಮ್ಮ ವಾದವನ್ನು ಮಂಡಿಸ್ತಾರೆ. ತದನಂತರ ಇಬ್ಬರ ವಾದವನ್ನು ಕೇಳಿದಂಥ ಜಡ್ಜ್ ತಮ್ಮ ಆದೇಶವನ್ನು ಪೇಪರ್ ಮೇಲೆ ಬರೀತಾರೆ. ಬರೆದ ನಂತರ ತಮ್ಮ ಆದೇಶವನ್ನು ಕೂಡ ಓದ್ತಾರೆ. ಈ ಒಂದು ಕೇಸಲ್ಲಿ ಒಂದು ಸ್ತ್ರೀ ತಪ್ಪಿತಸ್ಥೆಯಾಗಿ ಕಟಕಟ ಮೇಲೆ ನಿಂತ್ಕೊಂಡಿದ್ದಾರೆ. ಇಬ್ಬರು ಸ್ತ್ರೀ ಮತ್ತೊಬ್ಬರ ಒಂದು ಕುಚೇಷ್ಟೆಗೆ ಬಲಿಯಾಗಿದ್ದಾರೆ. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಿದ್ರೂ ಸಾಧಿಸಬಲ್ಲು. ಹೆಣ್ಣಿಗೆ ಅಂಥ ಮಹತ್ವ ಕೊಡ್ತೀವಿ. ಅದೇ ಹೆಣ್ಣು ತಿರುಗಿ ಬಿದ್ದರೆ ಎಂಥ ಅನಾಹುತ ಬೇಕಾದರೂ ಕಟ್ಟಿಸ್ಬಿಡುತ್ತೆ. ಹಾಗಾಗಿ ಹೆಣ್ಣು ಯಾವತ್ತೂ ಕೂಡ ಸರಿಯಾಗಿ ಆಲೋಚಿಸಬೇಕು, ಸರಿಯಾಗಿ ವಿವೇಚಿಸಿ ಮುಂದೆ ಹೋಗಬೇಕಾಗತ್ತೆ. ಅಂಥ ಹೆಣ್ಣು ತಪ್ಪು ದಾರಿಯನ್ನು ಯಾವುದೇ ಕಾರಣಕ್ಕೂ ತುಳಿಬಾರ್ದು. ಅದು ತುಳಿದ್ರೆ ಸಮಾಜಕ್ಕೆ ಒಂದು ತಪ್ಪು ಕಪ್ಪು ಚುಕ್ಕೆ ಜೊತೆಗೆ ತಪ್ಪು ಹೆಜ್ಜೆಯನ್ನು ಹೇಳ್ಕೊಟ್ಟಾಗ ಆಗತ್ತೆ ಅನ್ನೋ ಒಂದು ಅಷ್ಟು ಮಾತುಗಳನ್ನು ಜಡ್ಜ್ ಹೇಳೋದ್ರ ಮುಖಾಂತರ ಇಲ್ಲಿ ಕೀರ್ತಿ ಮತ್ತು ಕಾವೇರಿ ಕೇಸ್ ಬಗ್ಗೆ ಅವರು ತುಂಬ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಇಲ್ಲಿ ಕೀರ್ತಿಯ ಮತ್ತು ಕಾವೇರಿ ಕೇಸಲ್ಲಿ ಯಾವುದೇ ರೀತಿಯ ಸಾಕ್ಷಿಗಳು ಇಲ್ಲದೆ ಇರೋದ್ರಿಂದ, ಸಾಕ್ಷಿಗಳ ಕೊರತೆಯಿಂದಾಗಿ ಇಲ್ಲಿ ಕೀರ್ತಿಯವರು ಮಾಡಿರ್ತಕ್ಕಂಥ ಆಪಾದನೆ ಸುಳ್ಳು ಅಂತ ಹೇಳಿ ಕಾವೇರಿನ ನಿರ್ದೋಷಿ ಅಂತ ಹೇಳಿ ಪ್ರಕಟಿಸಲಾಗಿದೆ ಅಂತ ಹೇಳಿ ತೀರ್ಪು ಕೊಟ್ಬಿಡ್ತಾರೆ. ಈ ಒಂದು ತೀರ್ಪು ಕಾವೇರಿ ಸೌದಾಮಿನಿಗೆ ಖುಷಿ ಕೊಡುತ್ತೆ, ವಿನ್ ಆದ್ವಿ ಅಂತ ಬೀಗ್ತಾರೆ. ಬಟ್ ಪಾರ್ಥ ಸಾರಥಿ ಮಾತ್ರ ಸ್ವಲ್ಪ ವೇಟ್ ಮಾಡಿ ಅನ್ನೋದನ್ನು ಕಣ್ಸನ್ನೆ ಮಾಡಿ ತಿಳಿಸ್ತಾರೆ. ಲಕ್ಷ್ಮಿ ಸುಪ್ರೀತಾ ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ, ಏನಿದು ಅಂತ. ಬಟ್ ಮತ್ತೊಂದು ಕೇಸದ ಲಕ್ಷ್ಮಿ ಮಾತ್ರ ಕಾವೇರಿದು. ಹಾಗಾಗಿ ಕಾವೇರಿ ಮತ್ತು ಲಕ್ಷ್ಮಿ ಕೇಸಲ್ಲಿ ಸಾಕ್ಷಿಗಳು ಬಲವಾಗಿದ್ದು, ಕಾವೇರಿ ವಿರುದ್ಧವಾಗಿದ್ದು, ಕಾವೇರಿ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ವಿಷಯಗಳನ್ನ ತುಂಬ ಬಲವಾಗಿ ಸಾಕ್ಷಿಗಳು ಒತ್ತಿ ಹೇಳ್ತಿರೋದ್ರಿಂದ ಅವು ಕಾವೇರಿನೇ ನಿಜವಾಗ್ಲೂ ಕೂಡ ಲಕ್ಷ್ಮಿ ಮೇಲೆ ಅಟೆಂಪ್ಟ್ ಮರ್ಡರ್ ಮಾಡಿದ್ದು ಅನ್ನೋದನ್ನು ತಿಳಿಸ್ತಾ ಇರೋದ್ರಿಂದ ಈ ಒಂದು ಕೋರ್ಟ್ ಕಾವೇರಿಯವರು ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿಸಿದ್ದು ನಿಜ ಅಂತ ಹೇಳಿ ನಿರ್ಧಾರಕ್ಕೆ ಬಂದದ್ದು. ಇಲ್ಲಿ ಕಾವೇರಿಗೆ 7 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗ್ತದೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಇದರಿಂದ ಕಾವೇರಿಯವರು ದಿಗ್ಭ್ರಾಂತಕ್ಕೊಳಗಾಗ್ತಾರೆ. ಸತ್ಯ ಗೆದ್ದಿದ್ರಿಂದ ಪಾರ್ಥಸಾರಥಿ, ಲಕ್ಷ್ಮಿ, ಕೀರ್ತಿ, ಕಾರುಣ್ಯ, ಸುಪ್ರೀತ ಎಲ್ರಿಗೂ ಖುಷಿ ಆಗತ್ತೆ. ಸೌದಾಮಿನಿ ತಲೆ ತಗ್ಗಿಸ್ಬೇಕಾಗತ್ತೆ. ನಂತರ ಹೊರಗಡೆ ಹೋಗ್ತಿದ್ದಾಗೆ ಕಾರುಣ್ಯವರು ಪಾರ್ಥಸಾರಥಿ ಹತ್ರ ಹೋಗಿ thanks ಹೇಳಿದಾಗ, ನಿಜವಾಗ್ಲೂ ಹೆಣ್ಮಗುಗೆ ಮೋಸ ಆಗೋಯ್ತು, ಸತ್ಯ ಗೆದ್ದಿದೆ ಅಷ್ಟೇ, ಬಟ್ ನನಗೆಲ್ಲ ಧನ್ಯವಾದ ತಿಳಿಸ್ಬೇಕಾಗಿರೋದು ಲಕ್ಷ್ಮಿಗೆ. ಈ ಮಗುಗೆ ನ್ಯಾಯ ಕೊಡಿಸ್ಬೇಕು ಅಂತ ಕಾವೇರಿ ಸೌದಾಮಿನಿ ಅಂತವನ್ನ ಎದುರು ಹಾಕೊಂಡು ಧೈರ್ಯವಾಗಿ ಹುಡುಗಿ ಧೈರ್ಯ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಲಕ್ಷ್ಮಿಗೆ ಧನ್ಯವಾದ ತಿಳಿಸಿ ಅಂದಾಗ ಆಕೆ ಋಣ ನಮ್ಮಲ್ಲಿ ಯಾವತ್ತೂ ಇರುತ್ತೆ ಅಂತ ಕಾರುಣ್ಯ ಹೇಳ್ತಾರೆ. ನಂತರ ಇಲ್ಲಿ ಸೌದಾಮಿನಿ ಜಡ್ಜ್ ಹತ್ರ ಹೋಗ್ತಾರೆ. ನೀವು ನಿಜವಾಗ್ಲೂ ಇದು ಬೇಸ್ಲೆಸ್ ಆಗಿದ್ದು, ಸಾಕ್ಷಿಗಳ ಕೊರತೆ ಇತ್ತು, ನೀವು ತೀರ್ಮಾನ ಈ ರೀತಿ ಕೊಡಬಾರ್ದಿತ್ತು ಅಂದಾಗ, ಏನ್ರಿ ಜಡ್ಜ್ ನಾನಾ ನೀವಾ? ಈ ಕೋರ್ಟ್ಗೆ ನೀವು ಯಾವ್ದಾದ್ರು ಕೇಸ್ ತೊಗೊಂಡು ಬಂದಾಗಲೇ ಗೊತ್ತಾಗ್ಬಿಡುತ್ತೆ ನನಗೆ. ನಾನು ಎಷ್ಟು ನಿಮ್ಮ ಕೇಸ್ಗಳನ್ನ ತೀರ್ಮಾನ ಮಾಡಿದ್ದೀನಿ ಕೂಡ. ನೀವು ಯಾವಾಗ ಬರ್ತೀರೋ ಆಗಲೇ ಕ್ಲಿಯರ್ ಆಗಿಬಿಡುತ್ತೆ, ಅಲ್ಲೇ ಜಡ್ಜ್ಮೆಂಟ್ ಕೂಡ ಬರೆದು ಬಿಡ್ಬೋದು. ಯಾಕೆ ಹೇಳಿ, ನೀವು ಯಾರ ಪರ ನಿಂತ್ಕೋತೀರೋ ಅವರೇ ಅಪರಾಧಿಗಳಾಗಿರ್ತಾರೆ. ಆದರೆ ಸಾಕ್ಷಿಗಳಿಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ ನಾನು. ಕೆಲವೊಮ್ಮೆ ಸಾಕ್ಷಿಗಳು ಕೋರ್ಟ್ ತನಕ ಬರೋದೇ ಇಲ್ಲ, ಅದಕ್ಕೆ ಕಾರಣ ನಿಮ್ಮ ಕ್ರಿಮಿನಲ್ ಬ್ರಿಲಿಯನ್ಸಿ. ಹಾಗಾಗಿ ನಾನು ನಿರಪರಾಧಿ ಅಂತ ಹೇಳಿ ಕೊಡಬೇಕಾಗತ್ತೆ. ಆದರೆ ಈ ಒಂದು ಕೇಸಲ್ಲಿ ಸಾಕ್ಷಿಗಳು ಕಟಕಟೆಗೆ ತನಕ ಬಂದವು ಅಂದಮೇಲೆ ಸುಮ್ಮನೆ ಇರ್ತೀನ? ಅವತ್ತೇ ಗೊತ್ತಿರುತ್ತೆ ನನಗೆ ಅಪರಾಧಿ ಅಂತ. ಸಾಕ್ಷಿಗೆ ವೆಯ್ಟ್ ಮಾಡ್ತಾ ಇದ್ದೆ, ಸಾಕ್ಷಿ ಬಂತು, ಅಪರಾಧಿ ಅಂತ ಬರೆದೆ. ಏನೇ ಹೇಳ್ತಾ ಇದ್ದೀರಾ, ನನ್ನ ತೀರ್ಮಾನ ನಾನು ಸರಿಯಾಗಿ ತೊಗೊಂಡಿದ್ದೀನಿ ಅಂತ ಹೇಳಿ ಹೋಗೇ ಬಿಡ್ತಾರೆ. ಆ ಕಡೆ ಕಾವೇರಿಯವರಂತೂ ನಾನು ತಪ್ಪು ಮಾಡಿಲ್ಲ ಪುಟ್ಟ, ಈಗ ನೆಮ್ಮದಿ ಆಯ್ತಾ ನಿನಗೆ, ನಾನು ಕೈ ಕೂಡ ಹಾಕಿಸ್ಬೇಕು ಅಂದ್ಕೊಂಡಿದ್ಯಲ್ಲ, ಹಾಕಿಸದ್ಯಲ್ಲ ಅಂತ ಲಕ್ಷ್ಮಿನ ಕಾವೇರಿ ಕೋಪ ಮಾಡ್ಕೊಂಡು ಕೇಳ್ತಾ ಇದ್ದಾರೆ. ಈ ಕಡೆ ಕೃಷ್ಣಕಾಂತ್ ಅವರು ಕಪಾಳಕ್ಕೆ ಬಾರಿಸ್ತಾರೆ. ಅಂಕಿತ್, ವಿಧಿ, ಅಜ್ಜಿ ಎಲ್ಲರೂ ಕೂಡ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡಿ ಕಾವೇರಿಗೆ ಆಕ್ತು ಅಂತಾನೆ ಒಂದು ರೀತಿ ಉಗಿದ್ರು ಅಂತಾನೆ ಹೇಳ್ಬೋದು. ಈ ಕಡೆ ವೈಷ್ಣವ್ ಅಂತೂ ಹೀಗೆ ಮಾತಾಡ್ತಾ ಇರಬೇಡ, ಕೋರ್ಟ್ ಹೇಳಿದೆ ನೀನು ಎಂಥವಳು ಅಂತ ಗೊತ್ತಾಗಿದೆ, ಹೀಗೆ ಮಾತಾಡ್ತಾ ಇದ್ರೆ ಖಂಡಿತ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾನೆ. ಈ ಕಡೆ ಪೊಲೀಸವ್ರು ಎಳ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಎಲ್ಲರೂ ಕೂಡ ನಿಂತಿದ್ರೆ ಕೈಗೆ ಕೋಳ ಹಾಕಿಸ್ಕೊಂಡಂತ ಕಾವೇರಿ ಎಲ್ಲರನ್ನ ನೋಡ್ಕೊಂಡು ಹೋಗ್ತಾ ವ್ಯಾನನ್ನ ಹತ್ತುತ್ತಿದ್ದಾರೆ. ತುಂಬ ದುಃಖಿತರಾಗಿದ್ದಾರೆ. ಅದರ ನಡುವೆ ಕೊಲೆಗಾರ್ತಿ ನೀನು ಅಂತ ಸಿಡ್ದೇಳ್ತಿದ್ದಾಳೆ ಕೀರ್ತಿ. ಕಲ್ಲು ತಗೊಂಡು ವ್ಯಾನ್ ಮೇಲೆ ಎಸೆತಿದ್ದಾಳೆ. ಎಲ್ರಿಗೂ ಶಾಕ್, ಏನಿದು ಕೀರ್ತಿ, ನಿಜವಾಗ್ಲೂ ಶಾಕ್ ಆಗ್ತದೆ. ಇಷ್ಟು ದಿನ ಇನ್ನೋಸೆಂಟಾಗಿ ಬಿಹೇವ್ ಮಾಡ್ತಿದ್ಲು, ಏನು ಮಾಡ್ತಿದ್ದೀನಿ ಏನಿಲ್ಲ ಅನ್ನೋದೇ ಕೀರ್ತಿ ಗೊತ್ತಾಗ್ತಾ ಇರಲಿಲ್ಲ.
ಇಲ್ಲಿ ಲಕ್ಷ್ಮಿ ಹೇಳ್ಕೊಟ್ಟಿದ್ದನ್ನು ಕೀರ್ತಿ ಹೇಳ್ತಿದ್ಲು. ಬಟ್ ಇಲ್ಲಿ ಕಾವೇರಿ ವಿಷಯವಾಗಿ ಕೀರ್ತಿ ಸಿಡಿದೆದ್ದಿದ್ದಾಳೆ. ಹಾಗಿದ್ರೆ ಕೀರ್ತಿ ಬ್ಲಾಸ್ಟ್ ಆಗಿದ್ದಾಳೆ. ಹಾಗಿದ್ರೆ ಮೊದಲಿನ ಕೀರ್ತಿ ವಾಪಸ್ ಬಂದ್ಲ? ಇಷ್ಟು ದಿನ ಇದ್ದಂತಹ ಕೀರ್ತಿ ಯಾಕೆ ಹಾಗಿದ್ರು? ಅಥವಾ ಈಗಲೂ ಕೂಡ ಇನ್ನೋಸೆಂಟ್ ಆಗೇ ಇದ್ದಾರಾ? ಕೀರ್ತಿ ಬ್ಲಾಸ್ಟ್ ಆಗಿದೆ. ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.